ಸಮಸ್ತ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಏನು ದೇಶಾದ್ಯಂತ ನಮ್ಮ ಮುಸಲ್ಮಾನ್ ಬಾಂಧವರು ಬಕ್ರೀದ್ ಹಬ್ಬವನ್ನು ಬಹಳ ಸಡಗರದಿಂದ ಸಂಭ್ರಮಾಚರಣೆಯನ್ನು ಮಾಡುತ್ತಿರುವ ಮಾಡುತ್ತಿರುವ ಎಲ್ಲ ನಮ್ಮ ಮುಸಲ್ಮಾನ್ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗ್ಲಿ, ಅವರ ಆರೋಗ್ಯ, ಅಷ್ಟ ಐಶ್ವರ್ಯ ಭಾಗ್ಯವನ್ನು ಆ ದೇವರು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ಭಾರತ ದೇಶ ಅಲ್ಪಸಂಖ್ಯಾತರಾದರೂ ಕೂಡ ಹಿಂದೂಗಳಲ್ಲಿ ಅಣ್ಣ ತಮ್ಮಂದರಾಗಿ, ಅಕ್ಕ ತಂಗಿಯರಾಗಿ ಏನು ನಾವು ಬಾಂಧವ್ಯ ಇಟ್ಕೊಂಡು ಬೆಳೀತಾ ಹೋಗ್ತಿದೀವೋ, ಇದನ್ನೇ ಆ ಅಲ್ಲಾ ಕೃಪೆಯಿಂದ, ಆ ದೇವರ ಆಶೀರ್ವಾದದಿಂದ ನಮ್ಮ ಭಾರತ ದೇಶದಲ್ಲಿ ಅದು ಇದೇ ತರ ನಾವು ನಡ್ಕೊಂಡು ಹೋಗ್ಬೇಕು ಅಂತ ಆಶಿಸುತ್ತಾ, ಇವತ್ತಿನ ದಿನ ನಾನು ಗುಡುಪಲ್ಲಿಯಲ್ಲಿ ಸುಮಾರು ಮನೆಗಳಿಗೆ ಹೋಗಿ ಏನು ಅವರು ಕೊಟ್ಟ ಪ್ರಸಾದವನ್ನು, ಸಿಹಿಯನ್ನು ತಿಂದು ಅವರಿಗೆ ಶುಭಾಶಯಗಳನ್ನು ಕೋರಿರುತ್ತೇನೆ. ಅದೇ ಪ್ರಕಾರವಾಗಿ ನಮ್ಮ ನಾಗರಾಜಣ್ಣ ಅವರ ಮನೆಗೆ ಬಂದು ಇವತ್ತು ನಾಗರಾಜ ಅವರ ಮತ್ತೆ ಕವಿತಮ್ಮ ಅವರ ದಂಪತಿ, ಆ ದಂಪತಿಯವರ ಪುತ್ರಿ ಹರ್ಷ ಅವರು ಇದೇ ಸಾಲಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾರದಾ ಹೈಸ್ಕೂಲಲ್ಲಿ ಹತ್ತನೇ ತರಗತಿ ಓದುತ್ತಿದ್ದ ಹುಡುಗಿ ಇವತ್ತಿನ ದಿನ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಹತ್ತು ಅಂಕಗಳನ್ನು ಗಳಿಸಿ ಒಳ್ಳೆ ವಿದ್ಯಾರ್ಥಿ ಆಗಿ ಅವರ ಮುಂದಿನ ವಿದ್ಯಾಭ್ಯಾಸ ಕೂಡ ಆ ದೇವರ ಆಶೀರ್ವಾದ ಒಳ್ಳೇದಾಗ್ಲಿ ಅಂತ ಕೋರ್ತಾ, ಆ ಹುಡುಗಿಗೆ ನಾನು ಬಂದು ಇವತ್ತು ನನ್ನ ಚಿರು ಸನ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಹರ್ಷ ಅವರಿಗೆ, ಅವ್ರ ತಂದೆ ತಾಯಿಗೆ ನಾನು ಹೇಳ್ತಿದ್ದೀನಿ, ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಾನು ನಿಮ್ ಜೊತೆ ನಿಂತು ನಾನು ನಿಮ್ಗೆ ಸಹಕರಿಸ್ತೇನೆ.
ಕವಿತಮ್ಮ ಮಗಳು ಹರ್ಷ ಎಸ್ ಎಲ್
ಆ ಹುಡುಗಿ ಉನ್ನತ ಸ್ಥಾನಕ್ಕೆ ಹೋಗಿ ಈ ಭಾರತ ದೇಶದಲ್ಲಿ ಒಂದು I A S, ಒಂದು ಕೆ ಎ ಎಸ್, ಒಂದು ಡಾಕ್ಟರ್, ಒಂದು ಇಂಜಿನಿಯರಿಂಗ್, ಈ ದೇಶ ಸೇವೆಗಾಗಿ ಆ ಹುಡುಗಿ ಮುಂದೆ ಬರಲಿ ಅಂತ ಕೋರುತ್ತಾ, ನನ್ನ ಜೊತೆ ಮಧ್ಯಾಹ್ನದಿಂದನೂ ಕೂಡ ಸಹಕರಿಸಿದಂತ ನಮ್ಮ ಗಣಪಣ್ಣ ಅವರು, ನಮ್ಮ ಶೆಫಿ ಅವರು, ನಮ್ಮ ಅಧ್ಯಕ್ಷರು, ಗುಡುಪಲ್ಲಿ ಅಧ್ಯಕ್ಷರಾದಂತಹ ಸುದರ್ಶನ್ ಅವರು, ಎಲ್ಲರೂ ಕೂಡ, ನಮ್ಮ ಜಾಕೀರ್ ಬೈ, ಮಸ್ತಾನ್ ಬೈ, ನಾರಾಯಣಣ್ಣ ಅವರು, ಎಲ್ಲರೂ ಕೂಡ ಎಲ್ಲರಿಗೂ ವಂದಿಸುತ್ತಾ ಇವು ನಾನು ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.